ನಮಸ್ಕಾರ ಸ್ನೇಹಿತರೆ, welcome back to Tec Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಒಂದಲ್ಲ ಒಂದ್ಸಲ ಆದ್ರೂ ಕಾರನ್ನು ಖರೀದಿ ಮಾಡಬೇಕು ಅಂತೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ, ಡ್ರೀಮ್ಸ್ ಇದ್ದೇ ಇರುತ್ತೆ. ಒಂದ್ಸಲ ಆದರೂ ಕಾರನ್ನು ಖರೀದಿ ಮಾಡಬೇಕು, ಈ car ಅಥವಾ ಆ car ಯಾವುದಾದ್ರೂ ಒಂದು ಕಾರನ್ನು ನಾವು ಪರ್ಚೇಸ್ ಮಾಡಬೇಕು, ನಮ್ಮನೇಲೂ ಕೂಡ ಒಂದು car ಇರಬೇಕು ಅಂತೇಳ್ಬಿಟ್ಟು ಹಲವಾರು ಜನರಿಗೆ ಈ ರೀತಿ ಆಸೆ ಇದ್ದೇ ಇರುತ್ತೆ ಸ್ನೇಹಿತರೆ. ಆ ರೀತಿ ಆಸೆ ಪಟ್ಟವರಿಗೆ ಎಲ್ಲರಿಗೂ ಕೂಡ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಒಂದು ಗುಡ್ ನ್ಯೂಸನ್ನು ತಂದಿದ್ದೀನಿ. ಸೊ ಆ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಸರ್ಕಾರದ ಕಡೆಯಿಂದ ನಿಮಗೆ ಉಚಿತವಾಗಿ 3 ಲಕ್ಷ ರೂಪಾಯಿ ತನಕ ಸಹಾಯಧನ ನೀಡ್ತಾರೆ. ಸೊ ಯಾವ ಯೋಜನೆ ಇದು, ಈ ಯೋಜನೆ ಅಡಿಯಲ್ಲಿ ನಾವು ಹೇಗೆ ಈ 3 ಲಕ್ಷ ರೂಪಾಯಿನ ಪಡ್ಕೊಳ್ಳೋದಕ್ಕೆ ಸಾಧ್ಯ, ಜೊತೆಗೆ ಏನೇನು ದಾಖಲಾತಿಗಳು ಬೇಕು, ಹಾಗೆ ಏನೇನು ಅರ್ಹತೆ ಇರಬೇಕು, ಎಲ್ಲಿ ಹೋಗಿ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿ ನಾವು ಈ ಯೋಜನೆನ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ನೀಡುವಂಥ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿ ಅರ್ಥ ಆಗೋದಿಲ್ಲ. ಜೊತೆಗೆ ಈಗಾಗಲೇ ಯಾರ್ಯಾರು ಹೊಸಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ಕೂಡ ಈ ವಿಡಿಯೋ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇದೇ ರೀತಿಯಾದಂಥ ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಗಳು ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ. ಸೊ ಉಚಿತವಾಗಿರುತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದವರಿಗೆ ಎಲ್ಲರಿಗೂ ಕೂಡ ತುಂಬ ತುಂಬಾ thanks. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋದಿಂದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಾಲ ಮತ್ತು ಸಬ್ಸಿಡಿನ ಕೊಡ್ತಾ ಇದ್ದಾರೆ. ನೀವು ಕಾರನ್ನು ಖರೀದಿ ಮಾಡ್ತೀನಿ ಅಂತ ಹೇಳಿದ್ರೆ ಸಾಲ ಹಾಗೂ ಸಬ್ಸಿಡಿನ ಕೊಡ್ತಾ ಇದ್ದಾರೆ. 50% ಅಷ್ಟು ಸಬ್ಸಿಡಿನ ನಿಮಗೆ ಕೊಡ್ತಾ ಇದ್ದಾರೆ. ಗರಿಷ್ಠ 3 ಲಕ್ಷಗಳ ತನಕ ನಿಮಗೆ ಉಚಿತವಾಗಿ ಸರ್ಕಾರದ ಕಡೆಯಿಂದನೇ ಹಣ ಜಮಾ ಆಗುತ್ತೆ. ಸೊ ಯಾವ ರೀತಿ ಇದು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಈಗ ಎಕ್ಸಾಂಪಲ್ ಕೊಡೋದಾದ್ರೆ ಕಾರಿನ ಬೆಲೆ ಒಂದು 5 ಲಕ್ಷ ಇದೆ ಅಂತ ತಿಳ್ಕೊಳ್ಳಿ. ಕಾರಿನ ಬೆಲೆ 5 ಲಕ್ಷ ಇದ್ದರೆ ನಿಮಗೆ 2.5 ಲಕ್ಷದಷ್ಟು ಸಹಾಯಧನ ಬರುತ್ತೆ, ಸರ್ಕಾರದ ಕಡೆಯಿಂದ ಸಹಾಯಧನ ಬರುತ್ತೆ. ಜೊತೆಗೆ ನೀವು 2.5 ಲಕ್ಷದಷ್ಟು ಸಾಲನ ಮಾಡಬೇಕಾಗತ್ತೆ. ಸೊ ಸಾಲ ಎಲ್ಲಿ ಮಾಡೋದಂತ ಹೇಳಿದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ ಸಾಲನ ತೆಗೆದುಕೊಂಡು 2.5 ಲಕ್ಷ ಸಾಲನ ತೆಗೆದುಕೊಳ್ಬೇಕಾಗುತ್ತೆ. ಇನ್ನೆರಡೂವರೆ ಲಕ್ಷ ಸರ್ಕಾರದ ಕಡೆಯಿಂದನೇ ಸಹಾಯಧನವಾಗಿ ಹಣನ ಕಟ್ಟುತ್ತೆ, ಬ್ಯಾಂಕಿಗೆ ಕಟ್ಟುತ್ತೆ. ಸೊ 2.5 ಲಕ್ಷ ನೀವೇನು ಸಾಲ ತೆಗೆದಿದ್ರೋ ಅದಕ್ಕೆ ನೀವು ಬಡ್ಡಿ ರೂಪದಲ್ಲಿ ಬಡ್ಡಿನೂ ಕಟ್ಟಬೇಕಾಗತ್ತೆ ಬ್ಯಾಂಕಿಗೆ. ಆದರೆ 5 ಲಕ್ಷಕ್ಕೆ ಬಡ್ಡಿ ಇರೋದಿಲ್ಲ, 2.5 ಲಕ್ಷಕ್ಕೆ ಮಾತ್ರ ಬಡ್ಡಿ ಇರುತ್ತೆ. ಸೊ ಹಾಗೆಯೇ ಸ್ನೇಹಿತರೆ, ನೀವೇನಾದರೂ 6 ಲಕ್ಷದ ಕಾರನ್ನು ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ 3 ಲಕ್ಷ ಸಹಾಯಧನ ಸರ್ಕಾರದ ಕಡೆಯಿಂದ ಬರುತ್ತೆ. ಸೊ ಇನ್ನುಳಿದಂಥ 3 ಲಕ್ಷ ನೀವು ಬ್ಯಾಂಕಿಗೆ ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ಯೋಜನೆನ ಪಡ್ಕೊಳ್ಬೇಕಂತ ಹೇಳಿದ್ರೆ ಏನೇನು ಅರ್ಹತೆಗಳು ಇರಬೇಕು ಅಂತ ನೋಡೋದಾದ್ರೆ, ಈ ಯೋಜನೆಯಲ್ಲಿ ಆರ್ಥಿಕ ಸಹಾಯ ಪಡೆಯಲು ಇಚ್ಛಿಸುವ ಅರ್ಜಿದಾರರು ಲಘು ವಾಹನ ಚಾಲನಾ ಪರವಾನಗಿಯನ್ನು ಹೊಂದಿರಬೇಕು. ಅಂತ ಹೇಳಿದ್ರೆ ನಿಮ್ಮ ಹತ್ರ DL ಕಂಪಲ್ಸರಿಯಾಗಿ ಇರಲೇಬೇಕಾಗಿದೆ. ಜೊತೆಗೆ ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕಾಗತ್ತೆ ನೀವು. ಹಾಗೆ ಅರ್ಜಿದಾರರ ವಯಸ್ಸು ಬಂದು 18ರಿಂದ 55 ವರ್ಷಗಳ ವಯೋಮಿತಿ ಒಳಗಿರಬೇಕಾಗತ್ತೆ. ಸೊ 18ರಿಂದ 55 ವರ್ಷದ ಒಳಗಿದ್ದರೆ ಯಾರು ಬೇಕಾದ್ರೂ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಈ ಹಿಂದೆ ಅಥವಾ ಈಗಾಗಲೇ ನಿಗಮದ ಯೋಜನೆಗಳಲ್ಲಿ ಸೌಲಭ್ಯ ಪಡೆದಿರಬಾರದು. ಸೊ ಇದೇ ರೀತಿಯಾಗಿ ಯಾವುದೇ ಒಂದು ಯೋಜನೆ ಅಡಿಯಲ್ಲಿ ನೀವು ಅರ್ಜಿನ ಸಲ್ಲಿಸಿ ಯೋಜನೆಗಳನ್ನು ಪಡೆದಿರಬಾರದು. ಈ ಯೋಜನೆಯಲ್ಲಿ ಸವಲತ್ತು ಪಡೆಯ ಬಯಸುವ ಅರ್ಜಿದಾರರು ವಾಸಿಸುತ್ತಿರುವ ವ್ಯಾಪ್ತಿಗೆ ಬರುವ ಬ್ಯಾಂಕ್ ಶಾಖೆಯ ಖಾತೆಯನ್ನು ಕಡ್ಡಾಯವಾಗಿ ಹೊಂದಿರಬೇಕಾಗುತ್ತೆ. ಸೊ ನಿಮ್ಮ ಹತ್ತಿರದ ಬ್ಯಾಂಕ್ಗಳನ್ನು ನೀವು ಬ್ಯಾಂಕ್ ಖಾತೆಯನ್ನು ನೀವು ಕಡ್ಡಾಯವಾಗಿ ಹೊಂದಿರಬೇಕಾಗತ್ತೆ. ಒಂದು ಕುಟುಂಬದ ಒಬ್ಬ ಸದಸ್ಯರಿಗೆ ಮಾತ್ರ ಸೌಲಭ್ಯ ಒದಗಿಸಲಾಗುವುದು. ಸೊ ನಿಮ್ಮ ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ, ಎಲ್ಲರೂ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಹಾಗೆ ಕಡ್ಡಾಯವಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಆಧಾರ್ ಸಂಯೋಜನೆಯಾಗಿರುವ ಖಾತೆ ಹೊಂದಿರಬೇಕು. ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿರಬೇಕು ಕಡ್ಡಾಯವಾಗಿ. ಸೊ ರಾಷ್ಟ್ರೀಕೃತ ಬ್ಯಾಂಕ್ಗಳು ಆಗಿರಬೇಕಾಗತ್ತೆ. ಸ್ವಂತ ದುಡಿಮೆ ಮಾಡಲು ಬಯಸುವವರಿಗೆ ಟ್ಯಾಕ್ಸಿ, ಟಾಟಾ ಏಸ್, ಗೂಡ್ಸ್ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಏನಾದರೂ ಯೆಲ್ಲೋ ಬೋರ್ಡ್ ಕಾರನ್ನು ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಈ ಒಂದು ಯೋಜನೆಗೆ ಅನ್ವಯ ಆಗುತ್ತೆ. ವೈಟ್ ಬೋರ್ಡ್ ಕಾರನ್ನು ಪರ್ಚೇಸ್ ಮಾಡಬೇಕು, ಸ್ವಂತ ಯೂಸಿಗೆ ನೀವು ಪರ್ಚೇಸ್ ಮಾಡಬೇಕು. ಸೊ ಸಬ್ಸಿಡಿ ಕೊಡ್ತಾರ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ನೀವು ಯಾವುದೇ ರೀತಿಯಾದಂಥ ಒಂದು ಟ್ಯಾಕ್ಸಿನ ನೀವು ಓಡಿಸ್ತೀವಿ ಅಂತ ಹೇಳಿದ್ರೆ, ಸೊ ಉದ್ಯೋಗಕ್ಕಂತ ಹೇಳ್ಬಿಟ್ಟು ಈ ಒಂದು ಯೋಜನೆನ ಕೊಡ್ತಾ ಇರೋದು. ಟ್ಯಾಕ್ಸಿ ಓಡಿಸೋದಾದರೆ ನಿಮಗೆ ಈ ಒಂದು ಯೋಜನೆಯಿಂದ ಕಾರಿಗೆ ಸಹಾಯಧನ ಸಿಗುತ್ತೆ. ಜೊತೆಗೆ ಟಾಟಾ ಏಸಿಂದ ನೀವೇನಾದರೂ ಬಾಡಿಗೆ ಹೊಡಿತೀನಿ ಅಂತ ಹೇಳಿದ್ರು ಕೂಡ ನಿಮಗೆ ಈ ಒಂದು ಯೋಜನೆ ಅಡಿಯಲ್ಲಿ ಟಾಟಾ ಏಸಿಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಜೊತೆಗೆ ಗೂಡ್ಸ್ ಗಾಡಿಗಳನ್ನು ನೀವು ಏನಾದರೂ ಹೊಡಿತೀನಿ, ಗೂಡ್ಸ್ ಗಾಡಿಗಳನ್ನು ನಾನು ಮಾಡ್ತೀನಿ, ಆಟೋ ಅಥವಾ ಯಾವುದಾದ್ರೂ ಗೂಡ್ಸನ್ನು ನೀವು ವೆಹಿಕಲ್ ಮಾಡಿಸ್ಕೊತೀನಿ ಅಂತ ಹೇಳಿದ್ರು ಕೂಡ ನಿಮಗೆ ಈ ಯೋಜನೆ ಅಡಿಯಲ್ಲಿ 3 ಲಕ್ಷದ ತನಕ ಸಹಾಯಧನ ನೀಡುತ್ತಾರೆ. ಸೊ ನೀವು ವೈಟ್ ಬೋರ್ಡ್ car ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಈ ಯೋಜನೆಯಿಂದ ಯಾವುದೇ 1 ರೂಪಾಯಿ ಕೂಡ ಸಿಗೋದಿಲ್ಲ ಸ್ನೇಹಿತರೆ. ಸೊ ನಿಮಗೆ ಸಹಾಯ ಆಗಲಿ, ನೀವೊಂದು ಉದ್ಯೋಗ ಕಟ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ಒಂದು ಯೋಜನೆಯನ್ನು ರೂಪಿಸಿರುವುದು. ಜೊತೆಗೆ ಸ್ನೇಹಿತರೆ, ದಾಖಲಾತಿಗಳು ಏನೇನು ಬೇಕು ಅಂತ ನೋಡೋದಾದರೆ, ಫಲಾನುಭವಿಯ ಇತ್ತೀಚಿನ ಎರಡು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಸೊ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಜೊತೆಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕಂಪಲ್ಸರಿಯಾಗಿ ಇರಲೇಬೇಕಾಗತ್ತೆ. ಜೊತೆಗೆ ಆಧಾರ್ ಕಾರ್ಡ್ ಇರಬೇಕಾಗತ್ತೆ, ಆಧಾರ್ ಕಾರ್ಡ್ ಜೆರಾಕ್ಸ್ ಸಾಕು. ವಾಹನ ಚಾಲನಾ ಪರವಾನಗಿ ಪ್ರಮಾಣ ಪತ್ರ ಇರಬೇಕಾಗತ್ತೆ, ಅಂದರೆ DL ಇರಬೇಕಾಗತ್ತೆ, ಡ್ರೈವಿಂಗ್ ಲೈಸೆನ್ಸ್. ಅರ್ಜಿದಾರರ ಮತ್ತು ಕುಟುಂಬದ ಸದಸ್ಯರು ವಾಹನ ಖರೀದಿಗೆ ರಾಜ್ಯ ಸರ್ಕಾರದ ಯಾವುದೇ ಯೋಜನೆ ಅಡಿ ಸಾಲ ಸೌಲಭ್ಯ ಪಡೆದಿಲ್ಲದಿರುವ ಬಗ್ಗೆ ಜಿಲ್ಲಾ ವ್ಯವಸ್ಥಾಪಕರಿಂದ ದೃಢೀಕರಣ ಪತ್ರವನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಸೊ ಇದುವರೆಗೂ ಯಾವುದೇ ರೀತಿಯಾದಂಥ ಈ ಒಂದು ಯೋಜನೆಗೆ ನಾವು ಅರ್ಜಿನ ಸಲ್ಲಿಸಿ ಯೋಜನೆನ ಪಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಒಂದು ದೃಢೀಕರಣ ಪತ್ರನ ನೀವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಓಕೆ ಸ್ನೇಹಿತರೆ, ಇದಿಷ್ಟು ಅರ್ಹತೆ ಮತ್ತು ದಾಖಲಾತಿಗಳು ಏನೇನು ಬೇಕು ಅಂತ ತಿಳ್ಕೊಂಡ್ರಿ. ಈಗ ಅರ್ಜಿನ ಎಲ್ಲಿ ಹೋಗಿ ಸಲ್ಲಿಸಬೇಕು ಅಂತ ತಿಳ್ಕೊಳ್ಳೋದಾದ್ರೆ, ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವು ಅರ್ಜಿನ ಸಲ್ಲಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಸೇವಾ ಕೇಂದ್ರಗಳಲ್ಲೂ ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದು. CSC ಸೆಂಟರ್ಗಳಲ್ಲಿ ಕರ್ನಾಟಕ 1 ಆಗಿರ್ಬೋದು, ಬೆಂಗಳೂರು 1 ಆಗಿರ್ಬೋದು, ಗ್ರಾಮ 1 ಆಗಿರ್ಬೋದು, ಇಲ್ಲಿ ಹೋಗಿ ನೀವು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿ ಉಚಿತವಾಗಿ 3 ಲಕ್ಷದ ತನಕ ನೀವು ಸಹಾಯಧನವನ್ನು ಪಡೆದುಕೊಳ್ಬೋದು. ಸೊ ಇದಕ್ಕೆ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ ಇದೆ. ಅದೇನಂತ ಹೇಳಿದ್ರೆ, ಕೆಲವೊಂದು ಸಮುದಾಯಕ್ಕೆ ಸೇರಿದವರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಯಾವ ಸಮುದಾಯಕ್ಕೆ ಸೇರಿದವರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು ಅಂತ ತಿಳ್ಕೊಳ್ಳೋಣ ಈಗ. ಸೊ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯದವರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು. ಜೊತೆಗೆ ವಿಶ್ವಕರ್ಮ ಸಮುದಾಯದವರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು. ಜೊತೆಗೆ ನಿಜ ಶರಣ ಅಂಬಿಗರ ಚೌಡಯ್ಯ ಸಮುದಾಯದವರು ಅರ್ಜಿನ ಸಲ್ಲಿಸಬಹುದು. ಕಾಡುಗೊಲ್ಲ ಸಮುದಾಯದವರು ಅರ್ಜಿನ ಸಲ್ಲಿಸಬಹುದು. ವೀರಶೈವ ಲಿಂಗಾಯತ ಸಮುದಾಯದವರು ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು. ಜೊತೆಗೆ ಒಕ್ಕಲಿಗ ಸಮುದಾಯದವರು ಕೂಡ ಈ ಒಂದು ಯೋಜನೆಗೆ ಸಲ್ಲಿಸಬಹುದು. ಇದಿಷ್ಟು ಸಮುದಾಯಗಳು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಸದ್ಯದ ಮಟ್ಟಿಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಕೊನೆಯ ದಿನಾಂಕ ನಿಗದಿಪಡಿಸಿದ್ದಾರೆ. ಯಾವಾಗ ಅಂತ ಹೇಳಿದ್ರೆ 31/8/2024, ಆಗಸ್ಟು 31ರ ಒಳಗಾಗಿ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಷ್ಟರ ಒಳಗಾಗಿ ಯಾರ್ಯಾರು ಈ ಒಂದು ಯೋಜನೆಯಿಂದ ಪಡ್ಕೊಳ್ಬೇಕು, ನಮಗೆ ಈ ಒಂದು ಯೋಜನೆ ಬೇಕು ಅಂತ ಇಷ್ಟಪಡೋರು, ಹಾಗೆಯೇ ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಆಸೆ ಪಟ್ಟಿರೋರೆಲ್ಲರೂ ಕೂಡ ಆದಷ್ಟು ಬೇಗ 31ರ ಒಳಗಾಗಿ, ಆಗಸ್ಟ್ 31ರ ಒಳಗಾಗಿ ಹೋಗಿ ಅರ್ಜಿನ ಸಲ್ಲಿಸಿ. ನಾನು ಈಗಾಗಲೇ ಏನೇನು ಹೇಳಿದಿನೋ ಆ ದಾಖಲಾತಿಗಳನ್ನೆಲ್ಲದನ್ನೂ ಕೂಡ ರೆಡಿ ಮಾಡಿಕೊಂಡು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿ. ಸೊ ನಿಮಗೂ ಕೂಡ ಡೌಟ್ಸ್ ಇದ್ದರೆ ನಿಮ್ಮ ಹತ್ತಿರದ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರು ಕೇಂದ್ರಗಳಿಗೆ ಈಗಲೇ ಹೋಗಿ ಕೇಳಿ, ಈ ಒಂದು ಯೋಜನೆಗೆ ನಾವು ಅರ್ಜಿನ ಸಲ್ಲಿಸ್ಬೋದು, ನೀವು ಅರ್ಜಿನ ಸಲ್ಲಿಸ್ಕೊಡ್ತೀರಾ ಅಂತೇಳ್ಬಿಟ್ಟು ಕೇಳಿ ನೋಡಿ. ಸೊ ಅವರು ಅರ್ಜಿನ ಸಲ್ಲಿಸ್ಕೊಡ್ತೀವಿ ಅಂತೇಳ್ಬಿಟ್ಟು ಹೇಳಿದ್ರೆ ನೀವು ಈ ಮಿಕ್ಕು ಉಳಿದಂಥ ಡಾಕ್ಯುಮೆಂಟ್ಸ್ ನಾನೇನು ಹೇಳಿದ್ದೀನೋ ಅದೆಲ್ಲದನ್ನು ಕೂಡ ರೆಡಿ ಮಾಡಿಕೊಂಡು ಆದಷ್ಟು ಬೇಗ ಹೋಗಿ ಅರ್ಜಿನ ಸಲ್ಲಿಸಿ ನೀವು ಕೂಡ ಕಾರನ್ನು ಖರೀದಿ ಮಾಡಿ ಅಥವಾ ಗೂಡ್ಸ್ ವಾಹನಗಳನ್ನು ಖರೀದಿ ಮಾಡಿ, ನಿಮಗೂ ಕೂಡ ಸಹಾಯ ಆಗುತ್ತೆ. ಎಷ್ಟೋ ಜನರು ಉದ್ಯೋಗ ಇಲ್ಲ ಅಂತೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ತೀರ. ಹಾಗೆ ಸಾಕಷ್ಟು ಜನರು ಹಣ ಇಲ್ಲ ನಮ್ಮ ಹತ್ರ, ಕಾರನ್ನು ಖರೀದಿ ಮಾಡೋದಕ್ಕೆ ಹಣ ಇಲ್ಲ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ತೀರ. ಅವರೆಲ್ಲರಿಗೂ ಕೂಡ ಸರ್ಕಾರದ ಕಡೆಯಿಂದ ಈ ಒಂದು ಗುಡ್ ನ್ಯೂಸ್ ನೀಡಿದೆ. ಆದಷ್ಟು ಜನರು ಈ ವಿಡಿಯೋದಿಂದ ಏನಾದರೂ ನಿಮಗೆ ಉಪಯೋಗ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.